ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಗತ್ತಿಗೆ ಅಹಿಂಸೆಯ ಪಾಠ ಹೇಳಿದ ಹೆಡ್ಮೇಷ್ಟ್ರು ಗಾಂಧೀಜಿ: ಸಾಹಿತಿ ಬನ್ನೂರು ಕೆ. ರಾಜುರವರಿಂದ ಹೇಳಿಕೆ. ಮನುಷ್ಯ ಮನುಷ್ಯತ್ವದಿಂದ ಅಹಿಂಸೆಯ ಮಾರ್ಗದಲ್ಲಿ ಮನುಷ್ಯನಾಗಿಯೇ ಬದುಕುವ ಬಗೆಯನ್ನು ಜಗತ್ತಿನ ಮಾನವ ಕೋಟಿಗೆ ಹೇಳಿ ಅಕ್ಷರಶಃ ಮನುಷ್ಯರಾಗಿ ಬದುಕಿ ಮಹಾತ್ಮರೆನಿಸಿದ ಗಾಂಧೀಜಿ ಮಾನವ ಕುಲದ ಹೆಡ್ಮೇಷ್ಟ್ರು ಎಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ. ರಾಜುರವರು ಗುಣಗಾನ ಮಾಡಿದರು. ನಗರದ ಕೃಷ್ಣಮೂರ್ತಿಪುರಂನ ಎಂಎಂಕೆ ಮತ್ತು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಹಿಳಾ ವಿದ್ಯಾಲಯದಲ್ಲಿ ಇಂದು ಸೋಮವಾರ ಆಯೋಜಿಸಿದ್ದ ಗಾಂಧಿ ಜಯಂತಿ ಆಚರಣೆಯ ಕಾರ್ಯಕ್ರಮದಲ್ಲಿ ಗಾಂಧೀಜಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಅವರು, ಮನುಷ್ಯನ ನಡೆ, ನುಡಿ, ಆಚಾರ, ವಿಚಾರ, ಆದರ್ಶ ಚಾರಿತ್ರ್ಯಗಳೇ ಅವನ ಶ್ರೇಷ್ಠತೆಯ ಮಾನದಂಡವಾಗಿದ್ದು, ಇಂಥ ಮಾನವೀಯ ಉನ್ನತ ಮೌಲ್ಯಗಳನ್ನು ತಮ್ಮ ಜೀವಮಾನದಲ್ಲಿ ಪಾಲಿಸಿದ ಗಾಂಧೀಜಿ ಮಹಾತ್ಮರಾದರೆಂದರು. ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿಸಲು ಅಹಿಂಸೆಯ ಅಸ್ತ್ರ ಹಿಡಿದು ಇಡೀ ರಾಷ್ಟ್ರವನ್ನೇ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಲು ಪ್ರೇರೇಪಿಸಿ ಯಶಸ್ವಿಯಾದ ಬಳಿಕವೂ ಎಲ್ಲವೂ ಭಗವಂತನ ಕೃಪೆ ಎಂದು ತಮ್ಮ ಸರಳ ಬದುಕನ್ನು ಮುಂದುವರಿಸಿದ ಗಾಂಧೀಜಿ ಎಂಬ ಈ ಮಹಾನ್ ಚೇತನ ಇಂದಿಗೂ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ಗಾಂಧೀಜಿ ಬರೀ ಸ್ವಾತಂತ್ರ್ಯ ಸೇನಾನಿಯಷ್ಟೇ ಆಗಿರಲಿಲ್ಲ, ಸರ್ವೋದಯದ ಕನಸುಗಾರರಾಗಿದ್ದರು. ಸರ್ವರ ಉದ್ಧಾರವೇ ಅವರ ತಾರಕ ಮಂತ್ರವಾಗಿತ್ತು. ಅಭಿವೃದ್ಧಿಯ ಭಾರತ, ಮನುಷ್ಯತ್ವದ ಭಾರತ ಅವರ ತುಡಿತವಾಗಿತ್ತು, ಮಿಡಿತವಾಗಿತ್ತು. ಇಂತಹ ಉನ್ನತ ವ್ಯಕ್ತಿತ್ವ ಹೊಂದಿದ್ದರಿಂದಲೇ ಗಾಂಧೀಜಿ ಅವರು ರಾಷ್ಟ್ರಪಿತನಾಗಿ ದೇಶ ಮಾತ್ರವಲ್ಲ, ವಿಶ್ವಾದ್ಯಂತ ಗುರುತಿಸಲ್ಪಟ್ಟಿದ್ದಾರೆ. ಅವರ ಆದರ್ಶಗಳು ಇಂದಿಗೂ ಪ್ರಸ್ತುತವೆನಿಸಿವೆ ಎಂದು ತಿಳಿಸಿದರು. ಪ್ರಾಂಶುಪಾಲರಾದ ಕೆಎಸ್ ಸುಕೃತ ಅಧ್ಯಕ್ಷತೆ ವಹಿಸಿದ್ದರು. ರಾಷ್ಟ್ರೀಯ ಸೇವಾ ಯೋಜನೆ ಸಂಯೋಜನಾಧಿಕಾರಿ ಅನಿತಾ ಪಿ ಜಯರಾಮ್, ಸದಸ್ಯರಾದ ಎಂ ಪ್ರತಿಮಾ, HG Bhargavi, S Sandhya, Vani, Arun Kumar ಮುಂತಾದವರು ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಪ್ರಾರಂಭದಲ್ಲಿ ವಿದ್ಯಾರ್ಥಿನಿಯರಾದ ಮೋನಿಶಾ ಮತ್ತು ತಂಡ ಪ್ರಾರ್ಥನೆ ಮಾಡಿದರೆ, ಮೌಲ್ಯ ಸಂತೋಷ್ ಮತ್ತು ಎಂಎಚ್ ಸಂಜನಾ ಎಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸಿದರು. ಹಾಗೆಯೇ ಎಂಡಿ ಸ್ಫೂರ್ತಿ ವಂದನಾರ್ಪಣೆ ಮಾಡಿದರು. ಇದೇ ವೇಳೆ ಗಾಂಧಿ ಜಯಂತಿ ಅಂಗವಾಗಿ ರಕ್ತದಾನ ಮಾಡಿದ ವಿದ್ಯಾರ್ಥಿನಿಯರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು.
ಎಲ್ಲ ಜನಾಂಗವು, ಮೇಲ್ವರ್ಗ, ಕೀಳುವರ್ಗ, ಕೆಳವರ್ಗ, ಎಲ್ಲ ವರ್ಗದ ಜನರು ಕೂಡ ವಿದ್ಯೆಯಿಂದ ವಂಚಿತರಾಗೇ ಈ ಮಹನೀಯರು ಈ ನೆಲದಲ್ಲಿ ಹುಟ್ಟಿದ್ರಿಂದಾಗಿ ನೀವುಗಳೆಲ್ಲ ವಿದ್ಯೆಯನ್ನು ಕಲಿತಾ ಇದ್ದೀರಾ, ವಿದ್ಯಾವಂತರಾಗ್ತಾ ಇದ್ದೀರಾ. ಅದಕ್ಕೆ ಅವರೆಲ್ಲ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ? ಅದರಲ್ಲೂ ಸಾವಿತ್ರಿಬಾಯಿ ಫುಲೆ ವಿದ್ಯೆ ಕೊಡಬೇಕು ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಬಹಳ ಅವರು ಇನ್ನಿಲ್ಲದ ಕಿರುಕುಳ ಅನುಭವಿಸ್ತಾರೆ. ಅಂತಹವರೆಲ್ಲರ ಫಲವಾಗಿ ನೀವು ಇವತ್ತು ವಿದ್ಯಾವಂತರಾಗಿ ವಿದ್ಯೆ ಕಲಿತಾ ಇಂಥ ಒಂದು ಒಳ್ಳೆಯ ಕಾಲೇಜಿನಲ್ಲಿ ಕೂತಿದ್ದೀರಾ. ಹಾಗಾಗಿ ನಾವು ಯಾರು ನೆನ್ಸ್ಕೋಬೇಕು? ಭಗವಂತನೂ ನೆನೆಸ್ಕೋಬೇಕು, ನೆನೆಸ್ಕೋಬಾರ್ದು ಅಂತಲ್ಲ. ಆದರೆ ನಮ್ಮ ಪಾಲಿನ ಭಗವಂತರು ದೇವರೆಲ್ಲ ಇವರೇನೆ. ಹಾಗಾಗಿ ಈ ಗಾಂಧಿ ಹಾಕೊಟ್ಟಂತಹ ಮಾರ್ಗ ಗಾಂಧಿ ಮಾರ್ಗ ಅಂತ ಹೇಳ್ತೀವಿ ನಾವು. ಇವತ್ತು ಗಾಂಧಿ ಮಾರ್ಗನ ಎಲ್ಲಿ ತಗೊಂಡ್ಬಂದು ಬಿಡ್ತಾ ಇದೀವಿ ನಾವು? ಆಗಬೇಕು. ಯಾಕೆಂದರೆ ಇವತ್ತು ನಮ್ಮ ಹಾಗೆ ವಯಸ್ಸಾದವ್ರಿಗೆ ಏನು ಹೇಳಿದ್ರೂ ಪ್ರಯೋಜನ ಇರೋದಿಲ್ಲ, ಅದು ಪ್ರಯೋಜನ ಬಾರದು. ನಿಮ್ಮಂಥ ಯುವಚೇತನಗಳಿಗೆ ನೀವು ಮನಸ್ಸು ಕೊಟ್ಟರೆ ಏನು ಬೇಕಾದರೂ ಮಾಡಬಲ್ರಿ. ಹಾಗಾಗಿ ನೀವು ಭಾರತವನ್ನು, ಭವಿಷ್ಯದ ಭಾರತವನ್ನು, ಮುಂದಿನ ಭಾರತವನ್ನು ಕಟ್ಟಬಲ್ಲರಿ. ಆ ಕಟ್ಟಲಿಕ್ಕೆ ಯಾರು ಬೇಕು ನಮ್ಮ ಬೆನ್ನಿಂದೆ? ಗಾಂಧಿ ಅಂತವರು ಬೇಕು. ಹಾಗಾಗಿ ಗಾಂಧಿಯನ್ನು ಒಂದು ಶಕ್ತಿ ಇದೆಯಲ್ಲ, ಗಾಂಧಿ ಸುಖ ಸುಮ್ಮನೆ ಗಾಂಧಿ ಆಗಲಿಲ್ಲ ಅವರು. ಎಲ್ಲವನ್ನೂ ನೋಡಿ, ಎಲ್ಲವನ್ನೂ ಅನುಭವಿಸಿ ಗಾಂಧೀಜಿ ಒಂದು ಕಡೆ ಹೇಳ್ತಾರೆ. ಅದಕ್ಕೇನೆ ಅವ್ರ ಸಂದೇಶ ಏನು? ನನ್ನ ಬದುಕೇ ಒಂದು ಸಂದೇಶ ಅಂತಾರೆ. ಗಾಂಧಿಯನ್ನ ಮಾಧ್ಯಮದವರು ಒಮ್ಮೆ ಕೇಳ್ತಾರೆ, ನಿಮ್ಮ ಸಂದೇಶ ಏನು ಕೊಡ್ತೀರಾ ಈ ಜಗತ್ತಿಗೆ ಅಂತ. ನನ್ನ ಬದುಕೇ ಸಂದೇಶ. ಹೌದು, ಗಾಂಧಿ ಹೇಳ್ತಾರೆ. ಗಾಂಧಿಯನ್ನ ಇಡೀ ವಿಶ್ವ ನೋಡಿ, ವಿಶ್ವಸಂಸ್ಥೆ ಇದು ರೆಕಾರ್ಡ್ ಇದು, ಅದನ್ನೆಲ್ಲ ನೀವು ನೋಟ್ ಮಾಡ್ಕೋಬೇಕು. ಇಡೀ ವಿಶ್ವಸಂಸ್ಥೆ ಜನ್ಮದಿನವನ್ನ, ಒಂದು ವ್ಯಕ್ತಿಯ ಜನ್ಮದಿನವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸುತ್ತೆ ಅಂತ ಹೇಳಿದ್ರೆ ಅದು ಗಾಂಧೀಜಿಯವರ ಜನ್ಮದಿನವನ್ನು ಮಾತ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಹಿಂಸಾ ದಿನವನ್ನಾಗಿ ಆಚರಣೆ ಮಾಡುತ್ತೆ ಇಡೀ ವಿಶ್ವ. ವಿಶ್ವಸಂಸ್ಥೆ ಕರೆ ಕೊಟ್ಟು ಪ್ರತಿ ವರ್ಷ ಇನ್ನೊಬ್ಬರಿಗೆ ಅವಕಾಶ, ಆ ಗೌರವ, ಆ ಘನತೆ ಸಿಕ್ಕಿಲ್ಲ ಇದುವರೆಗೂ. ಹಾಗಾಗಿ ನಮ್ಮ ಗಾಂಧಿಯನ್ನ ಇಡೀ ಪ್ರಪಂಚ ಒಪ್ಕೊಂಡಿದೆ. ಪ್ರಪಂಚ ಒಪ್ಪಿದ, ಜಗತ್ತು ಒಪ್ಪಿದ ಗಾಂಧೀಜಿಯನ್ನು ನಾವು ಒಪ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಆನಂದ ಮತ್ತೊಂದಿಲ್ಲ.
ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಪ್ರೀತಿಯ ವಿದ್ಯಾರ್ಥಿನಿಯರೇ, ಇವತ್ತು ಒಬ್ಬ ಮಹಾಪುರುಷನ ಜಯಂತಿಯನ್ನು ನಿಮ್ಮ ಕಾಲೇಜಿನಲ್ಲಿ ಬಹಳ ಪ್ರೀತಿಯಿಂದ, ಆಸಕ್ತಿಯಿಂದ ನೀವು ಆಚರಣೆ ಮಾಡ್ತಾ ಇದ್ದೀರಾ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಗಾಂಧಿ ನಮನಗಳು. ವಿದ್ಯಾರ್ಥಿಗಳೇ.